ಕಡಿಬೇಕು. ಆ ಮಕ್ಕಳು ಆ ವಯಸ್ಸಿನಲ್ಲಿ ಸೂಸೈಡ್ ಒಂದು ಮೈಂಡ್ ಸೆಟ್ ಬರ್ದೇ ಇದ್ದಂಗೆ ನಾವು ನೋಡ್ಕೊಳ್ಬೇಕು.
ಅಧ್ಯಕ್ಷರೇ, ವ್ಯಾಪಕವಾಗಿ ಚರ್ಚೆ ಆಗಬೇಕು ನನ್ನ ವಿನಂತಿ.
ಒಂದು ಉಪ
ಯಾಕಂದ್ರೆ SC ST ಸಮಾಜವನ್ನ ಮೇಲೆತ್ತಲಿಕ್ಕೆ ಇರ್ತಕ್ಕಂಥ ಬಹಳ ದೊಡ್ಡ ಆಯುಧ ಅಂದ್ರೆ ಈ ವಸತಿ ಶಾಲೆಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳು. ಇದರ ಜೊತೆಗೆ ಇದ್ರ ಕಡೆ ಅಟ್ರಾಕ್ಟ್ ಮಾಡಿದಷ್ಟಕ್ಕೂ ಕೂಡ ಆ ಕುಟುಂಬಗಳ ಮೇಲ್ ಬರ್ತವೆ. ಖಂಡಿತವಾಗೂ ಇದನ್ನ ಕ್ವಾಲಿಟೇಟಿವ್ ಆಗಿ ನಡೆಸಿ. ನನ್ನ ವಿನಂತಿ ಇಷ್ಟೇನೆ, ಕೆಲವು ಕಡೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳು ಚೆನ್ನಾಗಿದ್ದಲ್ಲಿ ನಿಮ್ಮ ಹಾಸ್ಟೆಲ್ಗಳಿಗೆ ಜಾಸ್ತಿ ಬರ್ತಾರೆ ಮಕ್ಕಳು, ಕೆಲವು ಕಡೆ ಕಮ್ಮಿ ಆಗ್ತಾ ಇರ್ತದೆ. ಉದಾಹರಣೆಗೆ ನಾನೇ ಒಂದು ಲೆಟರ್ ಕೊಟ್ಟಿದ್ದೀನಿ, ಚಿಕ್ಕಮಗಳೂರು ಜಿಲ್ಲೆ ಕಮ್ಮರಡಿಯಲ್ಲಿ ಒಳ್ಳೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇದೆ, ನಿಮ್ಗೆ ರಾಯಚೂರಿಂದ ಮಕ್ಕಳು ಬಂದು ಅಲ್ಲಿ ಸೇರ್ತಾ ಇದ್ದಾರೆ ಆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗೆ. ಆ ಮಕ್ಕಳಿಗೆ ಅಲ್ಲಿ ಹಾಸ್ಟೆಲ್ಗೆ ಎನ್ಹಾನ್ಸ್ ಮಾಡಬೇಕು. ಅಲ್ಲಿ 150 ಏನೋ ಇದೆ, 200ಕ್ಕೆ ಎನ್ಹಾನ್ಸ್ ಮಾಡಿದ್ರೆ ಅಲ್ಲಿ ಮಕ್ಕಳಿಗೆ ಸರಿಯಾಗುತ್ತೆ. ತಕ್ಷಣ ಅದಕ್ಕೆ ಮಂಜೂರಾತಿಯನ್ನ ದಯವಿಟ್ಟು ದೊರಕಿಸ್ಕೊಡಿ. ಹಾಸ್ಟೆಲ್ಗಳು ಸಣ್ಣ ಪುಟ್ಟ ನ್ಯೂನತೆ ಇದ್ರೂ ಚೆನ್ನಾಗಿ ನಡೀತಾ ಇದ್ದಾವೆ, ಅದು ಮಕ್ಕಳು ಅಲ್ಲಿ ಬರ್ತಾ ಇರುವಂತ ಸಂತೋಷಕರವಾದಂತ ಸಂಗತಿ ಇದು. ಖಂಡಿತವಾಗೂ ಕ್ವಾಲಿಟಿ ಒಳ್ಳೇದ್ ಮಾಡಿ. ಒಂದು ಗಂಭೀರವಾದಂತ ಆಪಾದನೆ ಮಾಡಿದ್ರು ಮೇಡಮ್, ನಮ್ಮ ಡಿಡಿಗಳೇ ಕಾಂಟ್ರಾಕ್ಟರ್ ಆಗಿದ್ದಾರೆ, ಫುಡ್ ಕಾಂಟ್ರಾಕ್ಟರ್ ಆಗಿದ್ದಾರೆ ಅಂತ.
ಆಯ್ತು, ಎನ್ಕ್ವೈರಿ ಮಾಡಿ.
ಇದನ್ನು ತೆಗೆದೇ ಹೋದ್ರೆ ಆ ಮಕ್ಕಳಿಗೆ ಒಳ್ಳೆ ಎಜುಕೇಶನ್, ಒಳ್ಳೆ ಫುಡ್ ಸಿಕ್ಕೋದಿಲ್ಲ. ಒಳ್ಳೆ ಫುಡ್ ಸಿಕ್ಕದೇ ಇದ್ರೆ ಮಾನಸಿಕವಾಗಿ ಖಿನ್ನರಾಗ್ತಾರೆ ಮತ್ತು ಅವರು ಬಿಟ್ಟು ಡ್ರಾಪ್ ಔಟ್ ಆಗ್ತಾರೆ. ಹಾಗಾಗಿ ಫುಡ್ ಯಾರು ವಿತರಣೆ ಮಾಡ್ತಾ ಇದ್ದಾರೆ? ಯಾಕೆ ಡಿಡಿಗಳು ಅದನ್ನು ವಿತರಣೆ ಮಾಡಬೇಕು? ಯಾರೋ ಕೆಲವರು ಕೋಟಿ ಸ್ಟೇಟ್ ತಂದ್ಕೊಳ್ಳೋದು, ಈ ಡಿಡಿಗಳು ಸೇರ್ಕೊಂಡು ಅವ್ರ ಜೊತೆಗೆ ಹಣ ಹೊಡೆಯುವಂತ ಕೆಲಸವನ್ನ ಈ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳಲ್ಲಿ, ವಸತಿ ಶಾಲೆಗಳಲ್ಲಿ ನಡೀತಾ ಇದೆ.
ಓಕೆ. ಸರ್, ಅಧ್ಯಕ್ಷರೇ, ನಾನು SC ST committee.
ಇದನ್ನ ನಿಯಂತ್ರಣಕ್ಕೆ ತರಬೇಕು.